ನಮ್ ಸಾಹೇಬ್ ಬಂದಿದ್ದಾರೆ, ಡಿಕೆ ಸಾಹೇಬ್ರು. ನಾನು ಫಸ್ಟ್ ಟೈಮ್ ನಾನು ಸಾಂಗ್ ನ ಬರೆದು ಆಡುವಾಗ ಎಲ್ಲೋ ಫೋನ್ ಮಾಡಿ ಬೈತಾರೆ ಅನ್ಕೊಂಡಿದ್ದೆ, ಬಂದ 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 ನೋಡು ಡಿಕೆ ಸಾಹೇಬ ಅಂತ. ಸದ್ಯ ಅದೇ ಕೇಳ್ತೀನಿ ನಮ್ಮ ಸಾಹೇಬ್ರಿಗೆ, ಸದ್ಯ ಏನೋ ಬೈತಿದ್ರ ಬೈತಿರಾಗಿರ್ತೀರ ಅಂತ. ಯಾಕಂದ್ರೆ ಫಸ್ಟ್ ಟೈಮ್ ಅವ್ರ ಪಕ್ಕ ಕುತ್ಕೊಂಡು ಈ ಸಾಂಗ್ ಹಾಕಿದ್ರು, ಒಂದ್ ಸ್ವಲ್ಪ ಭಯ ಆಯ್ತು ನನ್ಗೆ. ಅಂಡ್ ಗಂಗೋತ್ಸವ ಚನ್ನಪಟ್ಟಣ ನನಗೇನು ಹೊಸ್ತೇನಲ್ಲ, ತುಂಬಾ ಹತ್ರದವನೇ, ಇಲ್ಲೇ ಅಕ್ಕಪಕ್ಕದ ಊರೇ ನಮ್ದು, ಆಯ್ತಾ? ಸೊ ಒಳ್ಳೇದಾಗ್ಲಿ. ಆಮೇಲೆ ಯೋಗೀಶ್ವರ ಸರ್ ಈ ತರ ಒಂದು ಅದ್ದೂರಿಯಾಗಿ ಗಂಗೋತ್ಸವ ಮಾಡ್ಯಾರೆ, ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಹೇಳ್ತಾ. ಅಂಡ್ ನೆಕ್ಸ್ಟ್ DCM ಅಲ್ಲ, ನೆಕ್ಸ್ಟ್ ನಮ್ಮ ಸಾಹೇಬ್ರು ಇನ್ನೊಂದು ಸ್ಟೆಪ್ ಬರ್ತಾ ಇದಾರೆ. ಓಕೆ, CM ಅಂತಾನೆ ಬರ್ತಾರೆ. So wait and see.
Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.